ನಮಸ್ಕಾರ ಸ್ನೇಹಿತರೆ, ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ ಪವಿತ್ರ ಗೌಡ ಅರೆಸ್ಟ್ ಆಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ದರ್ಶನ್ ಪವಿತ್ರ ಗೌಡ ಸಂಬಂಧ ಹೊಂದಿದ್ದಾರೆ. ಕಳೆದ ಮಾರ್ಚ್ ತಿಂಗಳಿನಲ್ಲಿ ಪವಿತ್ರ ಗೌಡಗೆ ದರ್ಶನ್ ದುಬಾರಿ ಕಾರನ್ನ ಉಡುಗೊರೆಯಾಗಿ ನೀಡಿದ್ದಾರಂತೆ. ಅದರ ಹಿಂದೆ ಬೇರೆಯದ್ದೇ ಕಥೆ ಇದೆ. ಅದೇನು ಗೊತ್ತಾ? ಕಳೆದ ಹತ್ತು ವರ್ಷಗಳಿಂದ ಸಂಬಂಧ ಹೊಂದಿರುವ ದರ್ಶನ್ ಪವಿತ್ರ ಗೌಡ ಕಳೆದ ಮಾರ್ಚ್ ತಿಂಗಳಿನಲ್ಲಿ ಪವಿತ್ರ ಗೌಡಗೆ ದರ್ಶನ್ ದುಬಾರಿ ಕಾರು ಗಿಫ್ಟ್. ವಿಜಯಲಕ್ಷ್ಮಿಗೆ ಕೊಡಿಸಿದ ಕಾರು ತನಗೂ ಬೇಕು ಅಂತ ಹಠ ಹಿಡಿದಿದ್ದ ಪವಿತ್ರ ಗೌಡ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ರೇಣುಕಾ ಸ್ವಾಮಿ ಬರ್ಬರ ಹತ್ಯೆ ಕೇಸ್ನಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಸಹ ಬಂಧನಕ್ಕೊಳಗಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಎರಡನೇ ಆರೋಪಿಯಾಗಿದ್ದಾರೆ. ಪವಿತ್ರ ಗೌಡ ಮೊದಲನೇ ಆರೋಪಿ. ಪವಿತ್ರ ಗೌಡಗೆ ರೇಣುಕಾ ಸ್ವಾಮಿ ಅಸಭ್ಯವಾಗಿ ಅಶ್ಲೀಲವಾಗಿ ಮೆಸೇಜ್ ಕಳುಹಿಸಿದ್ದರಂತೆ. ಹೀಗಾಗಿ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡಲಾಗಿದೆ. ಅಷ್ಟಕ್ಕೂ ಕಳೆದ ಹತ್ತು ವರ್ಷಗಳಿಂದ ದರ್ಶನ್ ಹಾಗೂ ಪವಿತ್ರ ಗೌಡ ರಿಲೇಶನ್ಶಿಪ್ ನಲ್ಲಿದ್ದಾರಂತೆ. ಹಾಗಂತ ಖುದ್ದು ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಹತ್ತು ವರ್ಷಗಳಿಂದ ಸಂಬಂಧ ಹೊಂದಿರುವ ಪವಿತ್ರ ಗೌಡಗೆ ದರ್ಶನ್ ಹಲವು ದುಬಾರಿ ಉಡುಗೊರೆಗಳನ್ನ ನೀಡಿದ್ದಾರೆ. ಅದರಲ್ಲಿ ಐಷಾರಾಮಿ ಕಾರು ಕೂಡ ಒಂದು. ಐಷಾರಾಮಿ ರೇಂಜ್ ರೋವರ್ ಕಾರಿಗೆ ಪವಿತ್ರ ಗೌಡ ಒಡತಿಯಾಗಿದ್ದಾರೆ. ಪವಿತ್ರ ಗೌಡ ಅವರ ಬಿಳಿ ಬಣ್ಣದ ರೇಂಜ್ ರೋವರ್ ಕಾರಿದೆ. ಈ ಕಾರಿನ registration number K A zero four N E zero triple seven. ವರದಿಗಳ ಪ್ರಕಾರ ಇದೇ ವರ್ಷದ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಈ ಕಾರು ನೋಂದಣಿಯಾಗಿದೆ. ಪವಿತ್ರ ಗೌಡ ಹೆಸರಿನಲ್ಲೇ ರಿಜಿಸ್ಟರ್ ಆಗಿದೆ. ಈ ರೇಂಜ್ ರೋವರ್ ಕಾರನ್ನ ಪವಿತ್ರ ಗೌಡಗೆ ದರ್ಶನ್ ಉಡುಗೊರೆಯಾಗಿ ನೀಡಿದ್ದಾರಂತೆ. ಹಾಗಂತ ಗುಲ್ಲೆಬ್ಬಿದೆ. ಅಷ್ಟಕ್ಕೂ ಇದೇ ಕಾರು ಬೇಕು ಅಂತ ದರ್ಶನ್ ಬಳಿ ಪವಿತ್ರ ಗೌಡ ಹಠ ಹಿಡಿದಿದ್ರಂತೆ. ಅದಕ್ಕೆ ಕಾರಣ ವಿಜಯಲಕ್ಷ್ಮಿ. ಇದೇ ವರ್ಷದ ಮಾರ್ಚ್ ತಿಂಗಳ ಆರಂಭದಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ರೇಂಜ್ ರೋವರ್ ಕಾರಿಗೆ ಮಾಲೀಕರಾಗಿದ್ದರು. ಹೊಚ್ಚ ಹೊಸ ರೇಂಜ್ ರೋವರ್ ಕಾರು ಡೆಲಿವರಿ ಪಡೆದ ವಿಜಯಲಕ್ಷ್ಮಿ ಅವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ವು. ವಿಜಯಲಕ್ಷ್ಮಿ ಅವರಿಗೆ ಈ ರೇಂಜ್ ರೋವರ್ ಕಾರನ್ನ ದರ್ಶನ್ ಗಿಫ್ಟ್ ಮಾಡಿದ್ರಂತೆ. ಇದಾದ ಮೇಲೆ ತಮಗೂ ಅದೇ ಕಾರು ಬೇಕು ಅಂತ ಪವಿತ್ರ ಗೌಡ ಹಠ ಮಾಡಿದ್ರಂತೆ. ಹಠ ಹಿಡಿದ ಪವಿತ್ರ ಗೌಡಗೆ ಅದೇ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಪವಿತ್ರ ಗೌಡಗೆ ದರ್ಶನ್ ಬಿಳಿ ಬಣ್ಣದ ರೇಂಜ್ ರೋವರ್ ಕೊಡಿಸಿದ್ರಂತೆ ಎಂಬ ಗುಲ್ಲು ಎಲ್ಲೆಲ್ಲೂ ಹಬ್ಬಿದೆ. ಪವಿತ್ರ ಗೌಡ ಅವರ ಜನ್ಮ ದಿನಾಂಕ ಏಳು. ಅವರ ಬುಟಿಕ್ ಹೆಸರು red carpet studio triple seven. ಹೀಗಾಗಿ ತಮ್ಮ ಕಾರಿಗೂ ಜೀರೋ ತ್ರಿಬಲ್ ಸೆವೆನ್ ಎಂಬ ಫ್ಯಾನ್ಸಿ ನಂಬರ್ ಅನ್ನೇ ಪವಿತ್ರ ಗೌಡ ಪಡೆದಿದ್ದಾರೆ. ದರ್ಶನ್ ವಾಸವಾಗಿರೋದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ. ಅದೇ ಏರಿಯಾದಲ್ಲಿ ಪವಿತ್ರ ಗೌಡಗೆ ದರ್ಶನ್ ಮೂರು ಮಹಡಿಯ ಐಷಾರಾಮಿ ಮನೆಯನ್ನ ಉಡುಗೊರೆಯಾಗಿ ನೀಡಿದ್ದಾರಂತೆ. ಸದ್ಯ ಪವಿತ್ರ ಗೌಡ ಮತ್ತು ಫ್ಯಾಮಿಲಿ ನೆಲೆಸಿರೋದು ಅದೇ ಮನೆಯಲ್ಲೇ ಎನ್ನಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.